ನಾನು ಇಲ್ಲ ಅಣ್ಣ, ನಂದೊಂಚೂರು ಕೆಲಸ ಐತೆ, ಮುಗಿಸ್ತೀನಿ, ನಾನು ಬರ್ತೀನಿ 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 ಅಂತ ಹೇಳಿದೆ. ನಾನು ಅವತ್ತೇ ಬಂದಿದ್ರೆ ನಾನು ಇವತ್ತು ಬೇರೆ ರೀತಿ ಏನೋ ರೀತಿ ಆಗ್ತಿದ್ದೆ. ಆದರೆ ನನಗೆ ಹೆಚ್ಚಿನದಾಗಿ ನಾನು ಅವ್ರ ಅಭಿವೃದ್ಧಿ ನೋಡಿ ನಾನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ. ಅವರು ಅಧಿಕಾರ ಕೊಡ್ತಾರೆ ಅಂತಲ್ಲ, ನಾನು ಅವರ ಅಭಿವೃದ್ಧಿಗೆ ನಾವು ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಬಂದಿದ್ದೀನಿ. ನಮ್ಮೂರು ನಮ್ಮೂರವರು ಆಕ್ಚುಲಿ ಬಂದಿದ್ದಾರೆ. ಹಿಂದೆ ಇರೋ ಕಾಂಗ್ರೆಸ್ನವರು ಅಷ್ಟೇ, ನಾನು ಒಗ್ಗೂಡ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗ್ತೀನಿ. ನಾನೇನು ನಾನು ಬಂದ್ಬಿಟ್ಟಿದ್ದೀನಿ, ನಂದೇ ನಡಿಬೇಕು, ನಂದೇ ಇದು ಅನ್ನೋದೇನಿಲ್ಲ. ನಮ್ಮ ಬ್ಲಾಕ್ ಕಾಂಗ್ರೆಸ್ ನಾಗರಾಜಣ್ಣವ್ರು ಇದ್ದಾರೆ, ಅವರ ಸಮ್ಮುಖದಲ್ಲೇ ನಾನು ಏನು ಕೆಲಸ ಮಾಡಬೇಕೋ ಅವ್ರಿಗೆ ವಿಷಯ ತಿಳಿಸೇ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮಾತನ್ನು ನಡ್ಕೊಂಡಿದ್ದಾರೆ. ಹಾಗೂ ನಮ್ಗೆ ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ. ಅದರಿಂದ ನನಗೆ ತುಂಬ ಸಂತೋಷವಾಗಿ ನಾವು ಅಭಿವೃದ್ಧಿ ಎಲ್ಲಿರುತ್ತೋ ಅಲ್ಲಿರಬೇಕು ಅನ್ನೋ ಮನೋಭಾವನೆಯಿಂದ, ಅದರಲ್ಲೂ ಈಗ ನಾವು ಹತ್ತೊಂಬತ್ತು ಜನ ಸದಸ್ಯರು, ಹತ್ತೊಂಬತ್ತು ಜನನೂ ಕೂಡ ಒಂದೇ ಪಕ್ಷದಲ್ಲಿದ್ದೀವಿ, ಒಗ್ಗಟ್ಟಾಗಿರ್ತೀವಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಇವತ್ತು ನಾನು ಪಕ್ಷಕ್ಕೆ ಬಂದಿರ್ಬೋದು, ನಿಮ್ಮಲ್ಲಿ ಯಾರಾದರೂ ನನ್ನ ಕಡೆಯಿಂದ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಬೇಕು. ನಿಮ್ಮೆಲ್ಲರ ಜೊತೆ ಕೂಡಿ ನಿಮ್ಮೆಲ್ಲರ ಜೊತೆ ಕೂಡಿ ನಾನು ನಿಮ್ಮ ಜೊತೆ ಈ ಪಕ್ಷಕ್ಕೆ ಸಹಕಾರ ಕೊಟ್ಕೊಂಡು, ಇದಕ್ಕಿಂತ ಮುಂಚಾಗಿ ನಮ್ಮ ಮುಖಂಡರಿದ್ದಾರೆ ಊರಲ್ಲಿ, ಅವರು ಕೂಡ ಎಲ್ಲರೂ ಕೇಳಿ ಎಲ್ಲರೂ ಹೇಳಿದ್ರು, ನೀವು ಎಲ್ಲಿರ್ಬೇಕು ಅಲ್ಲೇ ಇರಿ, ಅಭಿವೃದ್ಧಿ ಕಡೆ ಇರಬೇಕು, ನೀನು ಅವತ್ತಿಂದ ಅಭಿವೃದ್ಧಿ ಮಾಡಿದ್ಯಾ, ಮುಂದೆ ನೀನು ಅಭಿವೃದ್ಧಿ ಮಾಡಬೇಕು ಅಂದ್ರೆ ಅಭಿವೃದ್ಧಿ ಎಲ್ಲಿದೆಯೋ ಅಲ್ಲಿರ್ಬೇಕು ಅಂದ್ರು. ಅವರ ಸಲಹೆಯನ್ನು ತಗೊಂಡು ನಾವು ಶಾಸಕರ ಮನದಾಳದ ಕೆಲಸವನ್ನು ಒಪ್ಕೊಂಡು, ಆಯ್ತಾ, ಎಲ್ಲ ಕಾರ್ಯಕರ್ತರ ಜೊತೆ ಬರ್ಕೊಂಡು ನಿಮ್ಮ ಜೊತೆ ಹೀಗೆ ಇಟ್ಕೊಂಡು ಹೋಗ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Nelamangala taluk Congress M L A Srinivas ಅವರೇ ಹಾಗೂ ಕಾರ್ಯಕರ್ತರೇ, ನಾವು ಇಷ್ಟು ವರ್ಷದಿಂದನೂ ನಾವು ಜೆ ಡಿ ಎಸ್ ಪಕ್ಷದಲ್ಲೇ ಸಕ್ರಿಯ ಪಾತ್ರ ವಹಿಸ್ಕೊಂಡು ಸಹ ಜೆ ಡಿ ಎಸ್ ಪಕ್ಷದಲ್ಲೇ ನಾವು ಇದ್ದೋ. ಆದರೆ ಈ ಯಾವುದೇ ಒಂದು ಕೆಲಸ ಕಾರ್ಯ ಆಗಲಿ, ಸಾರ್ವಜನಿಕವಾದ ಕೆಲಸ ಕಾರ್ಯ ಮಾಡೋಕ್ಕೆ ಅವಕಾಶ ಆಗಿರಲಿಲ್ಲ. ಇವತ್ತು ಈ ಇವತ್ತಿನ ದಿವಸ ನಮ್ಮ ಎಮ್ ಎಲ್ ಎ ಅವರು ಮಾಡ್ತಿರ್ತಕ್ಕಂಥ ಕಾರ್ಯ ಕೆಲಸ ಕಾರ್ಯಗಳನ್ನ ನೋಡಿ ಮೆಚ್ಚಿ ಈ ಒಂದು ಪಕ್ಷಕ್ಕೆ ನಾವು ಇವತ್ತು ಸೇರ್ಪಡೆ ಆಗಿದ್ದೀವಿ. ಎಲ್ಲ ಕಾಂಗ್ರೆಸ್ ಮುಖಂಡರ ಒಂದು ಸಹಯೋಗದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಾವು ವೈಯಕ್ತಿಕವಾಗಿ ಯಾವುದೇ ಸಹಾಯ ನಾವು ಕೇಳಲ್ಲ, ಸಾರ್ವಜನಿಕವಾದ ಕೆಲಸ ಕೇಳ್ತೀವಿ ಹೊರತಾಗಿ ನಮ್ಮ ವೈಯಕ್ತಿಕ ಇಂಥದ್ದು ಮಾಡಿ ಇಂಥದ್ದು ಕೊಡಿ ಅಂತ ನಾವು ಯಾವತ್ತೂ ಕೇಳಲ್ಲ. ಸಾರ್ವಜನಿಕವಾದ ಕೆಲಸ ಕೇಳ್ತೀವಿ, ಅದನ್ನು ಮಾಡಿಕೊಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ. ಜೈ ಹಿಂದ್, ಜೈ.
ಮುಖಂಡರಾಗಿ ಈ ತಾಲೂಕಿನಲ್ಲಿ ಬಹಳ ಪ್ರಭಾವಿ ಮುಖಂಡರಾಗಿ ಈ ತಾಲೂಕಿಗೆ ತಮ್ಮದೇ ಆದಂಥ ರಾಜಕೀಯವಾಗಿ, ಸಾಮಾಜಿಕವಾಗಿ ಅವ್ರ ಕೈಲಾದಂಥ ಎಲ್ಲ ರೀತಿಯ ತಾಲೂಕಿನ ಅಭಿವೃದ್ಧಿಗೆ, ತಾಲೂಕಿನ ಒಳಿತಿಗೆ ಸೇವೆಯನ್ನು ಮಾಡಿದಂಥ ಬಹಳ ಪ್ರಮುಖ ಮುಖಂಡರುಗಳಾದಂತಹ ಇವತ್ತು ಬೇಗೂರು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದಂತಹ ಮುನಿಯಪ್ಪನವರು, ಈ ತಾಲೂಕಿನ ಬಹಳ ವಿಶೇಷವಾಗಿ ಯುವ ನಾಯಕರು, ಅಲ್ಲಿನ ಒಂದು ಬೊಮ್ಮಲ್ಗೆ.
ಕಾಂಗ್ರೆಸ್ಸಿನ ಮುಖಂಡರು, ಯುವ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೂ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ತಾಲೂಕಿನ ಶಾಸಕರಾದಂಥ ಯುವಕರ ಮಿತ್ರರು ಆದಂಥ ಯುವಕರು ಆದಂಥ ಶ್ರೀನಿವಾಸ್ ಸರ್ ಅವರೇ, ಇವತ್ತೇನು ಈ ಕಾರ್ಯಕ್ರಮಕ್ಕೆ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಇವತ್ತೇನು ನಮ್ಮ ನೆಲಮಂಗಲ ತಾಲೂಕಿನ ಎಲ್ಲ ಜೆ ಡಿ ಎಸ್ ಮುಖಂಡರು ಸುಮಾರು ಈಗಾಗಲೇ ನಾನು ಒಂದು ನಿಮಿಷದಲ್ಲಿ ಮುಗಿಸ್ತೀನಿ ಹೇಳಿದ್ದಾರೆ. ಈಗಾಗಲೇ ನಾವು ಎರಡು ವರ್ಷ ಹಿಂದೆನೇ ನಮ್ಮ ಒಂದು ಎಂಟು ಜನ ಎಲ್ಲ ಸದಸ್ಯರು ಒಟ್ಟಿಗೆ ಬಂದರು.
ಆಯ್ತು, ಮಾತಾಡಿ, ಹೆಚ್ಚಿಗೆ ಮಾತಾಡಿ, ತೊಂದರೆ ಇಲ್ಲ.
ಅವತ್ತೇ ಬರ್ಬೇಕು ಕರೆದ್ರು ಅವರು, ಅವತ್ತೇ ಬರ್ಬೋದಿತ್ತು. ನಾನು ಯಾಕಪ್ಪ ಬರೋಕ್ಕಾಗಲಿಲ್ಲ ಅಂದ್ರೆ ನಾನು ಯಾವುದೋ ಒಂದು ಇದರಿಂದ ಬರೋಕ್ಕಾಗಲಿಲ್ಲ. ಪಾಪ ಅವತ್ತು ಅವ್ರ ಮಾತು ಕೇಳಿದರೆ ನಾನು ಅವ್ರ ಜೊತೆ ಸೀನಿಯರ್ ಆಗಿರ್ತಿದ್ದೆ ಇವತ್ತು ಕಾಂಗ್ರೆಸ್ಸಲ್ಲಿ, ನಾನು ಜೂನಿಯರ್ ಆಗಿ ಬಂದಿದ್ದೀನಿ. ಆದರೂ ಒಂದು ಮಾತು ಹೇಳ್ತೀನಿ, ಈ ನಮಗೆ ತಾಲೂಕಿಗೆ ಬೇಕಾಗಿರೋದು ಅಭಿವೃದ್ಧಿ.
ಅವರು
ಫೋನ್ ಮಾಡ್ತೀನಿ.
ನಮ್ಮನ್ನು ಸುಮಾರು ಎರಡು ವರ್ಷದ ಹಿಂದೆನೇ ನಿನ್ನೆ ನಾವು ಅವ್ರ ತೆಕ್ಕೆಗೆ ಹೋಗ್ಬೇಕಾದಂಥವ್ರು.
ಹಾಂ, ಫೋನ್ ಮಾಡ್ತೀನಿ, ವ್ಯಸ್ತ ಇದ್ದೇವೆ. ಹಾಂ ಹಾಂ ಮಾಡ್ತೀನಿ, ಫೋನ್ ಮಾಡ್ತೀನಿ,
ಕಾರಣಾಂತರದಿಂದ ನಮ್ಮ ಎಮ್ ಎಲ್ ಸಿ ಅವ್ರ ಮಾತನ್ನು ಧಿಕ್ಕರಿಸಿ ನಮ್ಮ ಸಂಬಂಧಿಗಳೆಲ್ಲ ಇಲ್ಲಿದ್ದಾರೆ, ವಾಸು, ವೇಣು, ಮುನ್ನು, ಬ್ಲಾಕ್ ಕಾಂಗ್ರೆಸ್ ಅವರು, ನಮ್ಮ ಇವರು ಅಣ್ಣವರೆಲ್ಲ, ಇವರೆಲ್ಲರೂ ಇದರಲ್ಲಿ ನಾವು ಜನತಾ ಪಕ್ಷದಲ್ಲೇ, ಜನತಾ ದಳದಲ್ಲೇ ಉಳ್ಕೊಂಡ್ವಿ.
ಫೋನ್ ಮಾಡ್ತೀನಿ.
ನಮ್ಮ ಸೀತಾರಾಮಯ್ಯ ನಾವೆಲ್ಲ ಎಂಬತ್ತೆರಡನೇ ಇಸ್ವಿಯಿಂದ ನಾವು ಜನತಾ ಪಕ್ಷ ಕಟ್ಟಿ ಇದ್ದಂಥವ್ರು. ಇವತ್ತು ನಾವು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಶಾಸಕರು, ನಮ್ಮ ಬ್ಲಾಕು, ಜಿಲ್ಲಾ, ಇನ್ನೂ ಕೆಲವರೆಲ್ಲರ ಸಮ್ಮುಖದಲ್ಲಿ ಕಾಂಗ್ರೆಸ್ ಶಾಸಕರ ಅಭಿವೃದ್ಧಿ ಪಥದ ನೋಡಿ ನಮ್ಮ ಗ್ರಾಮಕ್ಕೆ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ, ನಮ್ಮ ತಾಲೂಕಿಗೆ ಒಳ್ಳೇದಾಗಲಿ ಅಂತೇಳಿ ನಾವೆಲ್ಲ ನಿಮ್ಮೆಲ್ಲರ ಹಿಂದೆ ಇವತ್ತು ಸೇರ್ಪಡೆ ಆಗ್ತಾ ಇದ್ದೀವಿ. ಅರೇಬೊಮ್ಮನಹಳ್ಳಿ ಪಂಚಾಯತಿ, ಕುಲಹಳ್ಳಿ ಪಂಚಾಯತಿ, ಕಲಘಟ್ಟ ಪಂಚಾಯತಿಲಿ ಕೆಲವರೆಲ್ಲ ನಮ್ಮವರೆಲ್ಲ ಸೇರ್ಪಡೆ ಆಗವ್ರೆ. ನಾವೆಲ್ಲರೂ ಮೂರು ಪಂಚಾಯತಿ ಅವತ್ತಿಂದ ನಾವು ಅಂತಂದಿರ ಪಂಚಾಯತಿ ಅಂತ, ತ್ರಿಮೂರ್ತಿಗಳ ಪಂಚಾಯತಿ ಅಂತ ಹೆಸರಾಗಿತ್ತು. ಅದೇ ರೀತಿ ಉಳಿಸ್ಕೊಂಡು ಶಾಸಕರ ಸಮ್ಮುಖದಲ್ಲಿ, ನಮ್ಮೆಲ್ಲರ ಕಾಂಗ್ರೆಸ್ ಲೀಡರ್ ಸಮ್ಮುಖದಲ್ಲಿ ನಾವು ಹೋಗೋಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ.
ಇವತ್ತಿನ ದಿನ ಆ, ಒಂದು ಕಾಂಗ್ರೆಸ್ ಸೇರ್ಪಡೆಗೆ.